ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಮಹಿಳೆಯರಿಗೆ ಒಂದು ರೀತಿಯ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಒಂದು ಲಕ್ಷ ಮಹಿಳಾ ಫಲಾನುಭವಿಗಳಿಗೆ ಇದೀಗ ಗೃಹಲಕ್ಷ್ಮಿ ಯೋಜನೆಗಳು ಕ್ಯಾನ್ಸಲ್ ಆಗ್ತಾ ಇದೆ. ಅವರಿಗೆ ಇಲ್ಲಿಯವರೆಗೆ ಜೂನ್ ತಿಂಗಳಿನ ಕಂತಿನವರೆಗೆ ಬಂದಿದೆ. ಇನ್ನು ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳಿನ ಹಣ ಬರಬೇಕಿತ್ತು. ಸೊ ಇನ್ಮುಂದೆ ಈ ಒಂದು ಹಣ ಅವರ ಒಂದು ಖಾತೆಗೆ ಬರೋದಿಲ್ಲ. ಹೌದು, ಅವರ ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಹೀಗೆ ಅನೇಕ ಯೋಜನೆಗಳು ಅವ್ರದ್ದು ಕೂಡ ಇದೀಗ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಯಾಕೆ ಕ್ಯಾನ್ಸಲ್ ಮಾಡ್ತಿದ್ದಾರೆ, ಸೊ ಏನೇನು ಮ್ಯಾಟ್ರ್ ಅಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿ ಯೋಜನೆಗಳನ್ನು ತರ್ತೇವೆ ಅಂತ ಹೇಳಿದರು. ಅದೇ ರೀತಿ ಈ ಒಂದು ಯೋಜನೆಗಳನ್ನು ಅವರು ತಂದಿದ್ದಾರೆ. ಸೊ ಇಲ್ಲಿಯವರೆಗೆ ಇದೀಗ ಒಂದು ವರ್ಷಗಳ ಆಯಿತು ಈ ಒಂದು ಯೋಜನೆಗಳನ್ನು ತಂದುಬಿಟ್ಟು. ಸೊ ಇವಾಗ ಗೃಹಲಕ್ಷ್ಮಿ ಯೋಜನೆದು ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳಿನ ಹಣ ಬರಬೇಕಾಗಿದೆ. ಸೊ ಈ ಒಂದು ಹಣ ಇನ್ನೂ ಕೂಡ ಅವರ ಒಂದು ಖಾತೆಗೆ ಬಂದಿಲ್ಲ. ಇನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಈ ಹಿಂದೆ ಹೇಳಿದರು, ಸೊ ಮೂರು ತಿಂಗಳಿನ ಹಣವನ್ನು ನಾವು ಕೊಡಬೇಕಾಗಿದೆ. ಸೊ ಈ ಒಂದು ಮೂರು ತಿಂಗಳಿನ ಹಣ ಅಂತಂದರೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಒಟ್ಟಿಗೆ ನಾವು ಬಿಡುಗಡೆ ಮಾಡುವುದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಯಾವುದೇ ರೀತಿಯ ಅರಿಯರ್ಸನ್ನು ಇಟ್ಕೊಳ್ಳೋದಿಲ್ಲ. ಸೊ ಟೋಟಲ್ ಆಗಿ ಎಷ್ಟು ಹಣವನ್ನು ನಾವು ಕೊಡಬೇಕು, ಸೊ ಎಲ್ಲವನ್ನು ಕೂಡ ಒಮ್ಮೆಲೆ ನಾವು ಪೇ ಮಾಡ್ತೀವಿ ಅಂತಲೂ ಕೂಡ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇವಾಗ ಮಹಿಳಾ ಫಲಾನುಭವಿಗಳಿಗೆ ಒಂದು ರೀತಿಯ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು, ಗೃಹಲಕ್ಷ್ಮಿ ಯೋಜನೆ ಯಾರ್ಯಾರು ಲಾಭವನ್ನು ಪಡೆದುಕೊಳ್ತಾ ಇದ್ರು, ಆಲ್ಮೋಸ್ಟ್ ಇದೀಗ ಒಂದು ಲಕ್ಷ ಮಹಿಳಾ ಫಲಾನುಭವಿಗಳ ಖಾತೆಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಸೊ ಸರ್ಕಾರ ಬಂದ್ಬಿಟ್ಟು ಈ ಒಂದು ಯೋಜನೆಯನ್ನು ತಂದಿರೋದು ಬಡವರಿಗೆ ಹಾಗೂ ಮಧ್ಯಮ ವರ್ಗದ ಮಹಿಳೆಯರಿಗೆ ಅಂತ. ಆದರೆ ಈ ಒಂದು ಯೋಜನೆಯ ಲಾಭವನ್ನು ಎಲ್ಲರೂ ಕೂಡ ಪಡೆದುಕೊಳ್ತಾ ಇದ್ರು. ಎಕ್ಸಾಂಪಲ್ ಆಗಿ ಎ ಪಿ ಎಲ್ ರೇಷನ್ ಕಾರ್ಡನ್ನು ಯಾರ್ಯಾರು ಪಡೆದುಕೊಳ್ತಾ ಇದ್ರು, ಸೊ ಅಂಥವರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಂಡಿದ್ರು. ಸೊ ಅದನ್ನು ಬಿಟ್ಟು ತುಂಬ ಜನರು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಎಲಿಜಿಬಲ್ ಆಗಿರ್ತಾರೆ, ಬಟ್ ಅವರು ಎ ಪಿ ಎಲ್ ರೇಷನ್ ಕಾರ್ಡನ್ನು ಇಲ್ಲಿ ಮಾಡಿಸ್ಕೊಂಡಿರಲ್ಲ. ಸೊ ಹಳೇದೇನವ್ರದ್ದು B P L ration card ಇತ್ತು, ಸೊ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಈ ಒಂದು ಯೋಜನೆಯ ಲಾಭವನ್ನು ಅವರು ಪಡೆದುಕೊಳ್ತಾ ಇದ್ರು. ಸೊ ಅಂಥವರ ಖಾತೆಗಳನ್ನು ಇದೀಗ ಸರ್ಕಾರ ಫೈಂಡ್ ಮಾಡಿಬಿಟ್ಟು ಅಂಥವರ ಖಾತೆಗಳಿಗೆ ಇದೀಗ ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ಸರ್ಕಾರ ಬಂದ್ಬಿಟ್ಟು ಈ ಒಂದು ಯೋಜನೆಗಳನ್ನು ತರೋಕ್ಕೂ ಮುಂಚೆ ಅನೇಕ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಬೇಸ್ ಮೇಲೆ ಈ ಒಂದು ಯೋಜನೆಗಳನ್ನು ಜಾರಿಗೆ ತಂದಿದ್ರು. ಬಟ್ ಆದರೂ ಕೂಡ ತುಂಬ ಜನ ಈ ಒಂದು ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸುವ ಮೂಲಕ ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ತಾ ಇದ್ರು. ಸೊ ಅಂತಹ ಫಲಾನುಭವಿಗಳ ಖಾತೆಗಳನ್ನು ಇದೀಗ ಸರ್ಕಾರ ಕ್ಯಾನ್ಸಲ್ ಮಾಡಿದೆ. ಸೊ ಇನ್ನು ಯಾವ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇತ್ತು ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ನಿಮ್ಮ ಒಂದು ಕುಟುಂಬದಲ್ಲಿ ಇರುವಂಥ ಯಾವುದೇ ಒಬ್ಬ ಸದಸ್ಯ ಬಂದ್ಬಿಟ್ಟು ಇಲ್ಲಿ ಸರ್ಕಾರಿ ನೌಕರಿಯನ್ನು ಯಾರಾದರೂ ಪಡ್ಕೊಳ್ತಾ ಇದ್ರೆ, ಸೊ ಅಂಥವ್ರದ್ದು ಬಂದ್ಬಿಟ್ಟು ಇಲ್ಲಿ B P L ration card ಆಗಿರಲ್ಲ. ಸೊ ಬದಲಾಗಿ ಇಲ್ಲಿ ಅವ್ರದ್ದು A P L ration card ಆಗಿರುತ್ತೆ. ಬಟ್ ಅದನ್ನು ಅವರು ಅಪ್ಡೇಟ್ ಮಾಡ್ಕೊಳ್ದೆ ಸೊ ಈ ಒಂದು ರೇಷನ್ ಕಾರ್ಡ್ಗಳನ್ನು ಯೂಸ್ ಮಾಡ್ಕೊಳ್ತಾ ಇದ್ರು. ಸೊ ಅಂಥವ್ರದ್ದು ಸರ್ಕಾರ ಇದೀಗ ಒಂದು ಡಾಟಾವನ್ನು ಕಲೆಕ್ಟ್ ಮಾಡಿಬಿಟ್ಟು ಈ ಒಂದು ಯೋಜನೆಗಳನ್ನು ಅವ್ರದ್ದು ಕ್ಯಾನ್ಸಲ್ ಮಾಡ್ತಾ ಇದೆ. ಇನ್ನು ಎರಡನೇದಾಗಿ ನಿಮ್ಮ ಒಂದು ಮನೆಯಲ್ಲಿ ಫೋರ್ ವೀಲರ್ ವೆಹಿಕಲ್ ಏನಾದರೂ ಇತ್ತು ಅಂತಂದರೆ, ಸೊ ಅಂಥವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಇಲ್ಲಿ ಸಿಗೋದಿಲ್ಲ.
ಸೊ ಅಂಥವ್ರದ್ದು ಡಾಟಾಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ಇದೀಗ ಅವರನ್ನು ಕೂಡ ಈ ಒಂದು ಯೋಜನೆಯ ಮೂಲಕ ಅವರನ್ನು ಕೂಡ ಇಲ್ಲಿ ರಿಮೂವ್ ಮಾಡಿದ್ದಾರೆ. ಇನ್ನು ಮೂರನೇದಾಗಿ ಹೇಳ್ತಾ ಹೋದರೆ, ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಅಥವಾ ಜಿ ಎಸ್ ಟಿ ಏನಾದರೂ ಪೇ ಮಾಡ್ತಾ ಇದ್ದರೆ ಸೊ ಅಂಥವ್ರದ್ದು ಕೂಡ ಇದೀಗ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿಬಿಟ್ಟು ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಅಪ್ಡೇಟನ್ನು ಮಾಡ್ತಾರೆ. ಇನ್ನು ಅದರ ಜೊತೆಗೆ ಈ ಒಂದು ಯೋಜನೆಗಳು ಕೂಡ ಅವರಿಗೆ ಸಿಗೋದಿಲ್ಲ. ಸೊ ಈ ಎಲ್ಲ ರೂಲ್ಸ್ ಬಂದ್ಬಿಟ್ಟು ಇವಾಗೆ ತಂದಿದ್ದಲ್ಲ. ಸೊ ನೀವೇನು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಒಂದು ಟೈಮ್ನಲ್ಲಿ ಈ ಒಂದು ಯೋಜನೆಗಳನ್ನು ಅವರು ತಂದಿದ್ದರು. ಸೊ ಆದರೂ ಕೂಡ ತುಂಬ ಜನ ಅವರ ಒಂದು ರೇಷನ್ ಕಾರ್ಡನ್ನು ಇಲ್ಲಿ ಅಪ್ಡೇಟ್ ಮಾಡ್ಕೊಳ್ಳದೆ ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಬಿಟ್ಟು ಈ ಒಂದು ಯೋಜನೆಯ ಲಾಭವನ್ನು ಪಡೆದುಕೊಳ್ತಾ ಇದ್ರು. ಇನ್ನು ತುಂಬ ಜನ ಇಲ್ಲಿ ವೇಟ್ ಮಾಡ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕನೇ ತಿಂಗಳಿನ ಹಣ ಅಂತಂದರೆ ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ. ಸೊ ಯಾವಾಗ ಈ ಒಂದು ಹಣ ಬಿಡುಗಡೆ ಆಗತ್ತೆ ಅಂತ ಸೊ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಒಂದು ಡಿಸ್ಟಿಕ್ ಯಾವುದಂತ ಪ್ರತಿಯೊಬ್ಬರೂ ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.